ಚೆನ್ನಾಗಿದೆ, ಒಳ್ಳೆ ಹಳ್ಳಿ ಫಿಲಮ್ಮು, ಸೂಪರ್ ಆಗೈತಂತೆ ಮೂವಿ. ಚೆನ್ನಾಗಿದೆ ಬ್ರೋ, ಸೂಪರ್ ಆಗಿದೆ ಮೂವಿ. ಈ ಥರ ಪಿಕ್ಚರ್ಗಳು ಕನ್ನಡದಲ್ಲಿ ಬರಬೇಕು. ಹಳ್ಳಿ ಇದ್ರು ಸೂಪರ್ ಸುಂದರವಾಗಿ ತೋರಿಸೋರು ಹಳ್ಳಿ ಸೀನ್ ಅಂತೂ ಸೂಪರ್ ಆಗಿದೆ ಬ್ರೋ ಮೂವಿ.
ಎಲ್ಲರೂ ಹೊಸ ಆಕ್ಟರ್ಸ್ಗಳು, ಆಕ್ಟರ್ಸ್ಗಳ ಬಗ್ಗೆ ಒಂದು
ಒಳ್ಳೆ ಆ್ಯಕ್ಟರ್ಸು, ತುಂಬ ಹೀರೋ ಹೀರೋನಿಗಳೆಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇಂಥವ್ರು ಬೆಳಿಬೇಕು ನಮ್ಮ ಮುಂದೆ ಈ ಪಿ- ಕನ್ನಡ ಪಿಕ್ಚರ್ಗಳಲ್ಲಿ.
ನೀವು ಮಾತಾಡಿ.
ಚೆನ್ನಾಗಿದೆ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್.
ಮೂವಿ ಚೆನ್ನಾಗಿತ್ತು. ಹೀರೋ ತುಂಬ ಆ್ಯಕ್ಟ್ ಚೆನ್ನಾಗಿ ಮಾಡಿದ್ದಾರೆ ಜೈ ಶೆಟ್ಟಿ ಅವರು. Thank you very much.
ಏನು ಇಷ್ಟ ಆಯ್ತು ಸರ್ ನಿಮ್ಮ ಮೂವಿಲಿ?
ಇಲ್ಲ, ಸ್ಟೋರಿ ಚೆನ್ನಾಗಿದೆ.
ಟ್ವಿಸ್ಟ್ ಎಲ್ಲ ಹೇಗೆ?
ಹಾಂ.
ತುಂಬ ಟ್ವಿಸ್ಟ್ ಇದೆ ಮೂವಿಲಿ.
ತುಂಬ ಟ್ವಿಸ್ಟ್ ಇದೆ, ಲಾಸ್ಟ್ವರೆಗೂ ಸಸ್ಪೆನ್ಸ್ ಇದೆ, ಚೆನ್ನಾಗಿದೆ.
ಬ್ರೋ ಚೆನ್ನಾಗಿತ್ತು ಬ್ರೋ, ಕಂಟೆಂಟ್ ಓರಿಯೆಂಟೆಡ್ ಮೂವಿ. ಅಲ್ಲಿ ಮಮ್ಮ ಜಸ್ಟಿಸ್.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಸೂಪರ್.
ತುಂಬ ಚೆನ್ನಾಗಿದೆ ಅಣ್ಣ.
ಸರ್, ತುಂಬ ಚೆನ್ನಾಗಿದೆ ಸರ್. ಏ ಸರ್, ಕೋರ್ಟ್ ಸೀನ್ ಅಂತೂ ಅದ್ಭುತವಾಗಿದೆ ಸರ್. ಲಾಸ್ಟ್ ಕ್ಲೈಮ್ಯಾಕ್ಸ್ ಸೂಪರ್ ಆಗಿದೆ.
ಅಣ್ಣ, ಹೇಗಿತ್ತು?
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗೈತೆ. ಮೂಮೆಂಟ್ಸ್ ಎಲ್ಲ ಮೂಮೆಂಟ್ಸ್ ತುಂಬ ಇಷ್ಟ ಆಯಿತು. ಚೆನ್ನಾಗೈತೆ, ಚೆನ್ನಾಗೈತೆ.
ಏನು ಇಷ್ಟ ಆಯ್ತು? ಮ್ಯಾಮ್, ಏನು ಇಷ್ಟ ಆಯ್ತು?
ತುಂಬ ಇಷ್ಟ ಆಗಿದೆ, ಎಲ್ಲ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಚೆನ್ನಾಗಿತ್ತು, ಎಲ್ಲ ಇಷ್ಟ ಆಯ್ತು. ಸ್ಟೋರಿ ಚೆನ್ನಾಗಿ, ಎಲ್ಲ ಇಷ್ಟ ಆಯ್ತು.
ಮಂಡ್ಯ ಹೇಳಿದ್ದಾರೆ, ನಮ್ಮ ದಿಲ್ಲಿ ಅಣ್ಣ ಬಂದಿದ್ದಾರೆ, ಕಾಮಿಡಿ ಸೂಪರ್ ಇದೆ. ಕಾನೂನು ಬಗ್ಗೆ ಚೆನ್ನಾಗಿ ತೆಗ್ದಿದ್ದಾರೆ ಅಣ್ಣ, ಸೂಪರ್ ಇದೆ. ಕಾನೂನು ಬಗ್ಗೆ ಚೆನ್ನಾಗಿ ತೆಗ್ದಿದ್ದಾರೆ, ಸೂಪರ್ ಇದೆ.
ಮೂವಿ ಚೆನ್ನಾಗಿದೆ ಅಣ್ಣ.
ಏನು ಇಷ್ಟ ಆಯ್ತು ನಿಮಗೆ?
ಅದು ಸೀನ್ ಮಾಡಿದಾರಲ್ಲ, ಅದು ಚೆನ್ನಾಗಿದೆ.
ಆ್ಯಕ್ಟಿಂಗ್ ಎಲ್ಲ?
ಹಾಂ, ಸೂಪರ್ ಸೂಪರ್ ಅಣ್ಣ.
ಏನು ಇಷ್ಟ ಆಯ್ತು?
ನಮ್ಮ ಮಾವ ಇಷ್ಟ ಆಯ್ತು.
ನಿಮ್ಮ ಮಾವ ಇಷ್ಟ ಆಯ್ತು?
ಮೂವಿನ.
ಯಾವ ಕ್ಯಾರೆಕ್ಟರ್?
ವಿಲನ್ ಪಕ್ಕ.
ಅಮ್ಮ, ಹೇಗಿತ್ತು ಮೂವಿ?
ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು?
ಎಲ್ಲ ತುಂಬ ಇಷ್ಟ ಆಯಿತು.
ಎಲ್ಲ ಮೂಮೆಂಟ್ ಚೆನ್ನಾಗಿತ್ತು, ಇಷ್ಟ ಆಯಿತು.
ಎಲ್ಲ ಚೆನ್ನಾಗಿತ್ತು, ಎಲ್ಲ ಸೂಪರ್.
ಇದ್ದಾರೆ ಅವರಿಂದೆ ಇದ್ದಾರೆ ನೋಡಿ, ಅವರು ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗಿದೆ.
ಸಂದೇಶ ಇದೆ?
ಸರ್, ಸಮಾಜದಲ್ಲಿ ರಕ್ಷಕರೇ ಭಕ್ಷಕರಾದರೆ ಸಾಮಾನ್ಯ ಪ್ರಜೆಗಳಿಗೆ ಏನೇನು ತೊಂದರೆ ಆಗುತ್ತೆ, ಹೆಂಗೆಲ್ಲ ಹೋಗುತ್ತೆ ಅನ್ನೋದೇ ಸ್ಟೋರಿ. ಸೊ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಸ್ಟೋರಿ, ಸ್ಕ್ರೀನ್ ಪ್ಲೇ ಎಲ್ಲ ತುಂಬ ಚೆನ್ನಾಗಿದೆ. ದಯವಿಟ್ಟು ಒಬ್ಬ ಕಲಾವಿದನಾಗಿ ಸಿನಿಮಾ ಮಾಡೋದು ಎಷ್ಟು ಕಷ್ಟ ಇದೆ ಅಂತ ನಮಗೆ ಗೊತ್ತು. ಸೊ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ದಯವಿಟ್ಟು ಕರ್ನಾಟಕ ಜನತೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. Thank you.
Cinema ನೋಡಿದ್ರೆ ಹೇಗೆ ಅನಿಸ್ತು?
ಸೂಪರ್ ಸರ್, ಸೂಪರ್, ತುಂಬ ಚೆನ್ನಾಗಿದೆ ಎಲ್ಲ. ಅದು ಒಂದು ಕಾನೂನು ಕ್ರಮ ತಿಳ್ಕೊಬೇಕು ಅಂತಂದರೆ, ಈಗ ಅನ್ಯಾಯ ಮಾಡ್ತಿರ್ತಾರಲ್ಲ, ಅದರಲ್ಲಿ ಈ ಕಾನೂನಿಗೆ ಸತ್ಯ ನಡಿಬೇಕು, ಮಾಡಬೇಕು ಅಂತ ಪರ್ಫೆಕ್ಟಾಗಿ ಅದನ್ನು ತೋರಿಸಿದ್ದಾರೆ. ಅದನ್ನು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ಟಾರ್ಟಿಂಗಿಂದ ಕೊನೆ ಕ್ಲೈಮ್ಯಾಕ್ಸ್ವರೆಗೂ ಸಂಪೂರ್ಣವಾಗಿ ಪರ್ಫೆಕ್ಟಾಗಿ ಬಂದಿದೆ. ಕೊನೆ ಕೊನೆ ತುಂಬ ಇಂಟ್ರೆಸ್ಟ್ ಆಗುತ್ತೆ, ತುಂಬ ಚೆನ್ನಾಗಿದೆ. ಇಲ್ಲಿ ಚಲನ ಚಲನಚಿತ್ರದಲ್ಲಿ ಪ್ರತಿಯೊಬ್ಬರು ಮಾಡ್ತಾರೆ, ಪ್ರತಿಯೊಬ್ಬರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಹೊಸದಾಗಿ ಈಗ ಎರಡು ಮೂರು ಫಿಲಮ್ ಮಾಡ್ತಿದ್ದಾರೆ ಇವರು. ಸೀನಿಯರಿಟಿಯಲ್ಲಿ ಸೀನಿಯರಾಗಿ ಇನ್ನೂ ಹಲ ಹೀರೋಗಳಿದ್ದಾರೆ. ದರ್ಶನಲ್ಲಿ, ಸುದೀಪ್ ಅಲ್ಲಿ ದೊಡ್ಡ ದೊಡ್ಡ ಹೀರೋಗಳಿದ್ದಾರೆ. ಅದೇ ಥರ ಇವರು ಬೆಳಿಬೇಕಂತ ಮಾಡಿದ್ರು ಅಭಿಪ್ರಾಯ ಇದೆ. ಚಲನಚಿತ್ರ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿದೆ. ನಂಗೆ ಇಷ್ಟ ಆಯ್ತು, ತುಂಬ ಇಷ್ಟ ಆಯ್ತು ಫಿಲಮ್.
ತುಂಬ ಚೆನ್ನಾಗಿದೆ. ಮದರ್ ಸೆಂಟಿಮೆಂಟ್ ಮತ್ತು ಕಾಮಿಡಿನೂ ಇದೆ. ಓವರಾಲ್ ಫಿಲಿಮ್ ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಬೇಕು, ಹಾಗೆ ಎಲ್ಲರನ್ನೂ ಹಾರೈಸಬೇಕು. Thank you.
ಹೊಸಬ್ರು ಸಿನಿಮಾ, ಹೊಸಬ್ರೆಲ್ಲ ಆಕ್ಟಿಂಗ್ ಹೇಗ್ ಮಾಡಿದ್ದಾರೆ? ತುಂಬಾ ಜನ
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ಇವಾಗಿನ ಇದ್ರಲ್ಲಿ ತಿಳ್ಕೋಬೇಕು, ಅದು ಇದೆ. ಚೆನ್ನಾಗಿದೆ sir. Thank you sir.
ಇರಿ ಇರೋಣ, ಓಕೆ, ಹಾ ಹೇಳೋಣ.
ಸರ್, ಮೂವಿ ತುಂಬ ಭಾಳ ಅದ್ಭುತವಾಗಿದೆ ಇದು. ಯಾಕಂದರೆ ಒಂಥರ ಸಸ್ಪೆನ್ಸ್ ಇದೆ ಮೂವಿ. ಕತೆ, ಚಿತ್ರಕಥೆ, ಸಂಭಾಷಣೆ ಭಾಳ ಅದ್ಭುತವಾಗಿದೆ. ಯಾಕಂದರೆ ಈಗಿನ ಕಾಲದಲ್ಲಿ ನಾನೇ ಜಾಣ ಅನ್ನಂಗಿಲ್ಲ. ಈಗ ದಡ್ರು ಯಾವ ಥರ ಬುದ್ಧಿವಂತಿಕೆ ಓಡಿಸ್ತಾರ ಅನ್ನೋದು ಈ ಮೂವಿಯಲ್ಲಿದೆ. ಈಗ ಅಂತ ದಡ್ರು ಯಾರೋ ಜಾಣ್ರ್ಯಾರೋ ಅಂತಂದು ಈ ಮೂವಿಯಲ್ಲಿ ನೋಡಿ ಭಾಳ ನಾವು ತಿಳ್ಕೊಬೇಕಾಗಿದೆ. ಇದ್ರಲ್ಲಿ ನಾನೇ ದಡ್ಡ ನಾನೇ ಜಾಣ ಅನ್ನಂಗೆ ಈಗ ಆ ಥರ ಕಾಲಿಲ್ಲ. ಈಗ ದಡ್ಡ ದಡ್ಡ ಅಂತೀವಲ್ಲ, ಭಾಳ ಮೈಂಡ್ ಭಾಳ ಚುರುಕಾಗಿದೆ ಅಂತ ಒಂದು ಬುದ್ಧಿವಂತಿಕೆಯಿಂದ ಲಾಯರ್ ಭಾಳ ತುಂಬ ಅದ್ಭುತವಾಗಿ ಪಾತ್ರ ಮಾಡಿದ್ದಾರೆ. ಇಡೀ ಟೀಮ್ಗೆ ಆಲ್ the best.
ತುಂಬ ಚೆನ್ನಾಗಿದೆ. ಬೆಳೆಯೋರಿಗೆ ಕಾಲು ಎಳೀತಾರೆ ಅನ್ನೋದಕ್ಕೆ ಇದು ಒಳ್ಳೆ ಸಾಕ್ಷಿ. ಮತ್ತು ಯಾವತ್ತಿದ್ರೂ ಒಳ್ಳೆತನ ಗೆದ್ದೇ ಗೆಲ್ಲುತ್ತೆ ಅನ್ನೋದಕ್ಕೆ ಇದೇ ಪ್ರತ್ಯಕ್ಷ ಸಾಕ್ಷಿ. ಇಂಥ ಸಿನಿಮಾಗಳು ಬರಬೇಕು ನಮ್ಮ ಕನ್ನಡದಲ್ಲಿ. ಆ್ಯಸ್ ಎ ಟೆಕ್ನಿಷಿಯನ್ ಆಗಿ ಟೆಕ್ನಿಕಲಿ ವರ್ಕು ತುಂಬ ಚೆನ್ನಾಗಿದೆ. ಆಮೇಲೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಆಮೇಲೆ ಡೈರೆಕ್ಷನ್ ಆಗಿರ್ಬೋದು, ಆಮೇಲೆ ಟೀಮ್ಗೆ ಏನು ಬೇಕೋ ಅದು ಪ್ರೊಡ್ಯೂಸರು ಅದನ್ನು ಕಲ್ಪಿಸ್ಕೊಟ್ಟಿದ್ದಾರೆ ಅನ್ನೋದು ನಮಗೆ ತುಂಬ ಖುಷಿ ಆಗುತ್ತೆ. ಇಂಥ ಸಿನಿಮಾಗಳು ಬರಬೇಕು. ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ, ಕನ್ನಡ ಚಿತ್ರರಂಗನ ಉಳಿಸಿ. Thank you, thank you so much. ಎಲ್ಲ ರೀತಿಯವರು ಸಿನಿಮಾ ನೋಡ್ಬೋದು, ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ಸ್.
Sambhavami Yuge Yuge movie ಅಂತೂ ತುಂಬ ಅದ್ಭುತವಾಗಿ ಬಂದಿದೆ. ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಮೂವಿ ನೋಡಿ ಅಂತ ಕೇಳ್ಕೊತೀನಿ. ಇದರಲ್ಲಿ ನಾನು ಕೂಡ ಒಂದು ಪಾತ್ರ ಮಾಡಿದ್ದೀನಿ, ಪ್ರಮೋದ್ ಶೆಟ್ಟಿ ಅವ್ರ ವೈಫ್ ಕ್ಯಾರೆಕ್ಟರ್. ಸೊ ಈ ಪಾತ್ರಕ್ಕೆ ನನಗೆ ಚೇತನ್ ಸರ್ ಅವರು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇಡೀ ತಂಡಕ್ಕೆ ಒಂದು ಸಕ್ಸಸ್ ಸಿಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
Ready ರೆಡಿನಾ ma'am? First day first show ಸಿನಿಮಾನ ಫ್ಯಾನ್ಸ್ ಜೊತೆ ನೋಡಿದ್ರೆ ಅಭಿಮಾನಿಗಳು ಹೇಗೆ ಅನ್ಸುತ್ತೆ?
I think ತುಂಬಾನೇ ಡಿಫ್ರೆಂಟ್ ಫೀಲಿಂಗ್ ಇತ್ತು. ಯಾಕಂದ್ರೆ ಪ್ರೀಮಿಯರ್ ನೋಡಿದ ತಕ್ಷಣ ಇಲ್ಲಿ ಆಡಿಯನ್ಸ್ ಜೊತೆ ನೋಡೋದು, I think it's a very first fresh experience ನಮಗೆ. ಎಲ್ಲರೂ ಅಲ್ಲಿ ಸ್ಕ್ರೀನ್ ಮುಂದ್ಗಡೆ ಹೋಗಿ ಡಾನ್ಸ್ ಮಾಡ್ತಾ ಇದ್ರು, ಮತ್ತೆ ವಿಸಿಲ್ ಹಾಕ್ತಾ ಇದ್ರು. I think it is for the first time we are experiencing it.
Totally.
ತುಂಬಾನೇ ಬ್ಯೂಟಿಫುಲ್ ಆಗಿ ನ್ಯೂ ಎಕ್ಸ್ಪೀರಿಯನ್ಸ್, ಫ್ರೆಶ್ ಎಕ್ಸ್ಪೀರಿಯನ್ಸ್ ಇದೆ ನಮಗೆ. I am very excited, I am very happy.
ನಿಮ್ಮನ್ನ ನೀವು ಸ್ಕ್ರೀನ್ ಮೇಲೆ ನೋಡ್ಕೊಂಡಾಗ
ಸೊ ಫಸ್ಟ್ ಡೇ ಅಂತ ತುಂಬ ಎನ್ಸೈಟಿ ಇತ್ತು, ಹಾರ್ಟ್ ಬೀಟ್ ಫುಲ್ ಫಾಸ್ಟ್ ಇತ್ತು, ಕಣ್ಣಲ್ಲಿ ನೀರಿತ್ತು ನೋಡಿದ ತಕ್ಷಣನೇ. ಅಂದರೆ ಇವತ್ತು I think ಸ್ವಲ್ಪ ಅದು ಕಡಿಮೆ ಇತ್ತು ಎನ್ಸೈಟಿ ಅನ್ ನಂಗೆ ಆ ಥರ ಅನಿಸ್ತು. ಅಂದರೆ ಸ್ಕ್ರೀನ್ ಮೇಲೆ ಮತ್ತೆ ನೋಡಿದ ತಕ್ಷಣ ಅದೇ ಸೇಮ್ ಫೀಲಿಂಗ್ ಇತ್ತು. ಆ, ತುಂಬ ಹಾರ್ಟ್ ಬೀಟ್ ಫಾಸ್ಟ್ ಇತ್ತು. I think ದೇವರ ಆಶೀರ್ವಾದ ಇದೆ ಸರ್, ಅದಕ್ಕೆ ಒನ್ ಇಯರಲ್ಲಿ ಇದು ಮೂವಿ ಕಂಪ್ಲೀಟ್ ಆಗಿದೆ, ಇಲ್ಲಿ ಬಂದಿದ್ದೀವಿ ರಿಲೀಸ್ಗೆ.
ಅಂದ್ರೆ ಕನ್ನಡ ಆಡಿಯನ್ಸ್ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಕನ್ನಡ ಆಡಿಯನ್ಸ್ ತುಂಬಾನೇ ಹೊಸಬ್ರಿಗೆ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ ಎಲ್ಲರೂ ಈಗ ಸೀನಿಯರ್ ಆಕ್ಟರ್ಸ್ ಇದ್ದಾರೆ, ಅವರು ಎಲ್ಲಿಂದಲೇ ಸ್ಟಾರ್ಟ್ ಮಾಡಿದಾರಲ್ವಾ? ಸೊ ಯಾಕಂದ್ರೆ ಆಡಿಯನ್ಸ್ ಮತ್ತೆ ಮೀಡಿಯಾ ಸಪೋರ್ಟ್ ಇತ್ತು, ಅದಕ್ಕೋಸ್ಕರನೇ ಅವ್ರು ಅಷ್ಟು ಬೆಳೆದಿದ್ದಾರೆ ಸ್ಯಾಂಡಲ್ವುಡ್ ಅಲ್ಲಿ. ಸೊ ನಮ್ದು ಅದೇ ಚಿಕ್ಕ ಕನ್ಸಿದೆ ಸರ್, ನಾವು ಹೊಸಬ್ರು ಬನ್ನಿ ಇಲ್ಲಿ ಎಲ್ಲ ಆ, ನಮ್ದು ಕನ್ಸು ಫುಲ್ಫಿಲ್ ಮಾಡಬೇಕು. ಕನ್ನಡ ಆಡಿಯನ್ಸ್ಗೆ ಹೇಳ್ತೀನಿ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿದ್ದೀರಾ ಮೊದ್ಲು, ಈಗೂ ನಮಗೆ ಸಪೋರ್ಟ್ ಮಾಡಿ ನಮಗೆ ಬೆಳೆಯಕ್ಕೆ ಹೆಲ್ಪ್ ಮಾಡಿ ಅಂತ.
Thank you.
Thank you, thank you.
Yes, ಚೆನ್ನಾಗಿ ಅನಿಸ್ತು. ಇದು ಆ್ಯಕ್ಚುಲಿ ನನ್ನ ಸೆಕೆಂಡ್ ಮೂವಿ. ಸೊ ಇದು ನಾವು ಮೂರನೇ ಸತಿ ಆ್ಯಕ್ಚುಲಿ ನಾವೆಲ್ಲ ಕುತ್ಕೊಂಡು ನೋಡ್ತಿರೋದು. ಬಟ್ ಜನರ ಜೊತೆ, ಫ್ಯಾನ್ಸ್ ಜೊತೆ ನೋಡೋದಿದೆಯಲ್ಲ, ಅದರಲ್ಲೇ ಅದು ನನಗೆ ಫುಲ್ ನರ್ವಸ್. ಬೆಳಗ್ಗೆಯಿಂದ ಬ್ರೇಕ್ಫಾಸ್ಟ್ ಮಾಡೋಕ್ಕಾಗ್ತಿಲ್ಲ, ಅಷ್ಟು ನರ್ವಸ್ ಇತ್ತು. ಬಟ್ ಒಂದ್ಸಲ ನೋಡಿದ್ಮೇಲೆ ತುಂಬ ಖುಷಿ ಆಯಿತು. ಆ್ಯಂಡ್ ಜನರು ಆ ಒಂದು ಕಿರ್ಚೋದಾಗ್ಲಿ ಅದೆಲ್ಲ, ಏನೋ ಇದೆಲ್ಲ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ನಮಗೆ. ಇನ್ನ ತುಂಬ ಹೆಸರು ಮಾಡ್ಬೇಕಂತ ಭಾರಿ ಆಸೆ ಇದೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಎಲ್ಲರೂ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಆಗಿ ಬಂದು ನಮ್ಮ ಮೂವಿ ನೋಡಿ ಅಂತ ಎಲ್ಲರನ್ನೂ ಕೇಳ್ಕೊಳ್ತೀನಿ. Thank you, thank you.
ಏ, ಇದೆಲ್ಲ ಇಟ್ಕೊಳ್ಳಿ.
ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ಅಶೋಕ್ ಅಶೋಕ್ ಕುಮಾರ್ ಬಾಲಕೃಷ್ಣ. ಸಂಭವಾಮಿ ಯುಗೆ ಯುಗೆ ಇವತ್ತು ಟ್ವೆಂಟಿ ಫಸ್ಟ್ ಜೂನ್ ರಿಲೀಸ್ ಆಗುತ್ತೆ. ಆ್ಯಂಡ್ ತುಂಬ ಖುಷಿ, ತುಂಬ ಬ್ಲೆಸ್ಸಿಂಗ್ ಇದೆ to watch the first day first show at Triveni theatre audience ಜೊತೆ. ಆ, ಕೃಷ್ಣ ಅಲ್ಲ ಅಂದರೆ ಅರ್ಜುನ್ ಅಲ್ಲ, ಅರ್ಜುನ್ ಅಲ್ಲ ಅಂದರೆ ಕೃಷ್ಣ ಅಲ್ಲ. ಸಂಭವಾಮಿ ಯುಗೆ ಯುಗೆ ತುಂಬ ದೊಡ್ಡ ಆ್ಯಕ್ಟರ್ಸ್ ಪ್ಲಸ್ ನ್ಯೂ ಟ್ಯಾಲೆಂಟ್ಗೆ, ಹೊಸ ಟ್ಯಾಲೆಂಟ್ಗೆ ఒక ಸಮನ್ವಯಂ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೋತ್ಸಾಹ, ನಿಮ್ಮ ಬ್ಲೆಸ್ಸಿಂಗ್ಸ್, ನಿಮ್ಮ ಫೀಡ್ಬ್ಯಾಕ್ ಕೂಡ ನಮಗೆ ಬೇಕು, ನನ್ನ ಟೀಮ್ಗೆ ಬೇಕು. Please do watch the film and ನನಗೆ ಮತ್ತು ನಮ್ಮ ಟೀಮ್ಗೆ bless, please bless us and ನಿಮ್ಮ ಫೀಡ್ಬ್ಯಾಕ್ ನಮಗೆ ಬೇಕು, please. Thank you so much, thank you.
Sir, audience response ಎಲ್ಲ ಹೇಗಿತ್ತು? ಎಸ್ಪೆಷಲಿ ನೀವು ವಾದ ಮಾಡುವಂತ ಸೀನ್ಗಳೆಲ್ಲ ಆ, ಶಿಳ್ಳೆ ಚಪ್ಪಾಳೆ ಬರ್ತಾ ಇತ್ತು. ಅಣ್ಣ, ಒಂದ್ ನಿಮಿಷ ಇರ್ತಾ ಇಲ್ಲ ಇವರು. ಶಿಳ್ಳೆ ಚಪ್ಪಾಳೆಗಳೆಲ್ಲ ಬರ್ತಾ ಇತ್ತು ಅಂತ ಹೆಂಗ್ ಫೀಲ್ ಮಾಡಿದೆ ಕನ್ನಡ ಕನ್ನಡ ಆಡಿಯನ್ಸ್ ಈ ರೆಸ್ಪಾನ್ಸ್?
ನನಗೆ ತುಂಬ ದೊಡ್ಡ ಹೃತ್ಪೂರ್ವಕ ಧನ್ಯವಾದಗಳು ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ, ಕನ್ನಡ ಆಡಿಯನ್ಸ್ಗೆ. ಏನಂದರೆ ಆರ್ಟ್ಗೆ ಭಾಷಾ ಇವತ್ತು ಬ್ಯಾರಿಯರ್ ಇಲ್ಲ. And I am happy that Krishna ಈ ಕ್ಯಾರೆಕ್ಟರ್ಗೆ ಒಬ್ಬ ಪೆಕ್ಯುಲಿಯಾರಿಟಿ ಇದೆ, ವೇರ್ ಬಿಕ್ಲಾ ಕೃಷ್ಣಾಗ ಇದೆ. ಆ, ಮಾತು ತೊದಲಾದಿರ್ಬೋದು, ಆ, ಒಬ್ಬ ಚಾಲೆಂಜಿಂಗ್ ಆಗಿ ಕ್ಯಾರೆಕ್ಟರ್ ಇದೆ. ಅದೇ ಇವತ್ತು when the audience is responding, loving, clapping, ಅದೇ ಮಕ್ಕಳ ತೀರ್ಪ, ಮಹೇಶ ತೀರ್ಪ. So it's it's like blessing from God Almighty. Thank you to the audience, thank you to the Kannada industry. ತುಂಬ thanks. Thank you.